Hi, welcome to my channel Allrounder M. ನಂದಿನಿ ಭಾಗ ನಲವತ್ತಾರರಲ್ಲಿ ಕಥೆಯನ್ನ ಮುಂದುವರಿಸೋಣ. ಅಂಕಲ್ ಸ್ವಲ್ಪ ನಿಲ್ಲಿ, ಇವನು ನಿವೇದಿತ ಜೊತೆ ಸ್ವಲ್ಪ ಪರ್ಸನಲ್ ಆಗಿ ಮಾತನಾಡಬೇಕಂತೆ ಎಂದನು ರಾಜೇಶ್. ನಾನ್ಯಾವಾಗ ಹೇಳಿದ್ನೋ ಎಂದು ಪ್ರದೀಪ್ ಅಯೋಮಯವಾಗಿ ನೋಡುತ್ತಿದ್ದರೆ ಕಾವೇರಿ ಮುಗುಳ್ನಕ್ಕು, ಸರಿ ಆಯ್ತಪ್ಪ, ಒಳಗಡೆ ಹೋಗಿ ಮಾತನಾಡಿ ಎಂದಳು. ಇಡಿಯಟ್, ಏನು ಇದು ಎಂದು ಪ್ರದೀಪ್ ರಾಜೇಶ್ ಜೊತೆ ಪಿಸುಗುಟ್ಟುತ್ತಿದ್ದರೆ, ಇಷ್ಟು ದಿನ ನಿನ್ನ ಮನಸ್ಸೇನು ಅಂತ ತಿಳಿಯದೆ ನಿಮ್ಮ ಮದುವೆ ನಡೆಯುತ್ತದೋ ಇಲ್ಲವೋ ಎಂದು ತುಂಬ ಟೆನ್ಷನ್ ಬಿದ್ದಳು. ನೀನು ಹೋಗಿ ಆ ಹುಡುಗಿಯ ಮನಸ್ಸನ್ನು ಸ್ವಲ್ಪ ಸಮಾಧಾನಪಡಿಸು ಎಂದು ಹಾಸ್ಯ ಮಾಡಿದನು ರಾಜೇಶ್. ಬಾಪ್ಪ ಎಂದು ವಿಶ್ವನಾಥ್ ಕರೆದಿದ್ದರಿಂದ ನಿನ್ನ ಕೆಲಸ ಮತ್ತೆ ಹೇಳ್ತೀನಿ ಎಂದು ಗೊಣಗಿಕೊಳ್ಳುತ್ತಾ ವಿಶ್ವನಾಥ್ ಜೊತೆ ಒಳಗಡೆಗೆ ಹೋದನು. ಪ್ರದೀಪ್ ಬರುತ್ತಿರುವುದು ನೋಡಿ ಟಕ್ಕೆಂದು ಬೆಡ್ ಮೇಲೆ ಹಿಂದೆ ಎದ್ದಳು ನಿವೇದಿತಾ. ನಿವೇದಿತಾ, ಹುಡುಗ ನಿನ್ನ ಜೊತೆ ಮಾತನಾಡಬೇಕಂತೆ ಅಂತ ಹೇಳಿ ಹೊರಟು ಹೋದರು ವಿಶ್ವನಾಥ್. ನಾಚಿಕೆ ಪಡುತ್ತಿದ್ದ ನಿವೇದಿತಳ ಕಡೆ ನೋಡಿ ಏನು ಮಾತನಾಡಬೇಕು ಅಂತ ಅರ್ಥವಾಗದೆ ಆ ರಾಜೇಶ್ ನನ್ನನ್ನು ಈ ರೀತಿ ಬುಕ್ ಮಾಡಿದನೇನು ಎಂದು ಬೇಸರ ಪಟ್ಟುಕೊಂಡನು. ಸ್ವಲ್ಪ ಹೊತ್ತು ಇಬ್ಬರ ಮಧ್ಯ ಮೌನ ಏರ್ಪಟ್ಟಿತು. ಪ್ರದೀಪ್ ಏನೂ ಮಾತನಾಡದೆ ಇದ್ದಿದ್ದರಿಂದ ನಿವೇದಿತ ತಲೆಯೆತ್ತಿ ಅವನ ಕಡೆ ನೋಡಿದಳು. ಪ್ರದೀಪ್ ಸಣ್ಣದಾಗಿ ಸ್ಮೈಲ್ ಕೊಟ್ಟನು. ನಿವೇದಿತಾ ಅವನ ಕಡೆ ಸಂತೋಷದಿಂದ ನೋಡುತ್ತಾ, ನೀವು ಬರುವುದು ಲೇಟಾಗಿದ್ದರಿಂದ ತುಂಬ ಭಯವಾಯಿತು ಸರ್, ನಿಮ್ಮನ್ನ ನೋಡಿದ ಮೇಲೇನೆ ನನ್ನ ಪ್ರಾಣ ಮರಳಿ ಬಂದಂತಾಯಿತು ಎಂದು ಹ್ಯಾಪಿಯಾಗಿ ಅವನನ್ನು ಹಗ್ ಮಾಡಿಕೊಂಡಳು. ಪ್ರದೀಪ್ ಹಾಗೆಯೇ ಶಿಲೆಯಾದನು. ಕೆಲವು ಕ್ಷಣಗಳ ನಂತರ ಎಚ್ಚೆತ್ತು ಅವನಿಂದ ದೂರ ಸರಿದಳು. ಡ್ಯಾಡ್ ಅವರು ವೆಯ್ಟ್ ಮಾಡ್ತಿರುತ್ತಾರೆ, ಹೋಗ್ತೀನಿ ಎಂದು ಪ್ರದೀಪ್ ಹೇಳುವಷ್ಟರಲ್ಲಿ ಮಾತನಾಡಬೇಕು ಅಂತ ಬಂದು ಏನೂ ಮಾತನಾಡದೆ ಹೋಗ್ತಿದ್ದೀರಲ್ಲ ಎಂದಳು ಅವನ ಕಡೆ ನೋಡುತ್ತಾ. ಅವಳ ನೋಟ ಅವನನ್ನು ಚುಚ್ಚುತ್ತಿದ್ದರೆ ಅವನು ನೋಟ ತಿರುಗಿಸಿಕೊಂಡು, ಏನೂ ಇಲ್ಲ, ನಿನ್ನನ್ನು ನೋಡಬೇಕೆಂಬ ಆಸೆಯಿಂದ ಹಾಗೆ ಹೇಳಿದೆ ಎಂದನು. ಆ ಮಾತಿಗೆ ಅವಳ ಹೃದಯ ತುಂಬಿ ಹೋಯಿತು. ಅವನ ಹತ್ತಿರಕ್ಕೆ ಜರುಗಿ ಟಕ್ಕೆಂದು ಅವನ ಕೆನ್ನೆಗೆ ಮುತ್ತಿಟ್ಟಳು. ಆ ಕ್ರಿಯೆಗೆ ಪ್ರದೀಪ್ ಕಣ್ಣುಗಳು ದೊಡ್ಡದಾಗಿ ಕೆನ್ನೆಯ ಮೇಲೆ ಕೈಯಿಂದ ಮುಟ್ಟಿ ನೋಡಿಕೊಂಡು ಆಶ್ಚರ್ಯದಿಂದ ನಿವೇದಿತಳ ಕಡೆ ನೋಡಿದನು. ನಿವೇದಿತ ನಾಚಿಕೆಯಿಂದ ಹಿಂದಕ್ಕೆ ತಿರುಗಿ ಕೈಗಳಿಂದ ಮುಖ ಮುಚ್ಚಿಟ್ಟುಕೊಂಡಳು. ಅವಳನ್ನು ನೋಡಿ ಮುಗುಳ್ನಕ್ಕು ಬಾಯ್ ಎಂದು ಪ್ರದೀಪ್ ಹೊರಗಡೆಗೆ ಹೊರಟನು. ಹಿಂದಕ್ಕೆ ತಿರುಗಿ ನಗುತ್ತಾ ಅವನನ್ನು ನೋಡಿಕೊಂಡು ಇದ್ದು ಬಿಟ್ಟಳು. ನಾನು ಕೂಡ ನಿನ್ನ ಜೊತೆ ಬರ್ತೀನಿ ಕಣೋ ಎಂದು ರಾಜೇಶ್ ಪ್ರದೀಪ್ನ ಜೊತೆ ಹೋಗುತ್ತಿದ್ದರೆ, ನನಗಿಂತ ಮುಂಚೆ ಇಲ್ಲಿಗೆ ಬಂದೆ ಅಲ್ವಾ, ಇಲ್ಲಿಗೆ ಯಾರ ಜೊತೆ ಬಂದೋ ಅವ್ರ ಜೊತೆಯಲ್ಲೇ ಬಾ ಅಂತ ಹೇಳಿ ಕಾರನ್ನ ಹತ್ತಿ ಹೊರಟು ಹೋದನು. ಈಡಿಯಟ್, ತುಂಬ ಆಟಿಟ್ಯೂಡ್ ಇವನಿಗೆ ಅಂತ ಬೈದುಕೊಂಡು ಗೌತಮ್ ಕಡೆ ನೋಡಿದನು. ಸ್ವಲ್ಪ ಹೊತ್ತಿಗೆ ಹೋಗೋಣ ಎಂದನು. ವಿಶ್ವನಾಥ್ ಕಾವೇರಿ ಒಳಗಡೆಗೆ ಹೋದರು. ಗೌತಮ್ ರಾಜೇಶ್ ಹೊರಗಡೆ ಕುಳಿತುಕೊಂಡಿದ್ದಾರೆ. ನನಗೆ ತುಂಬ ಸಂತೋಷವಾಗ್ತಿದೆ ಗೌತಮ್, ಅವನು ಬರಲ್ವೇನೋ ಅಂತ ಎಷ್ಟು ಟೆನ್ಷನ್ ಬಿದ್ದೇನೋ, ಫೈನಲ್ ಆಗಿ ಅವನ ಪ್ರೀತಿಯನ್ನು ಒಪ್ಪಿಕೊಂಡನು ಎಂದನು ತುಂಬ ಸಂತೋಷದಿಂದ.
ಏನಾದರೂ ವ್ಯತ್ಯಾಸ ನಡೆದರೆ ನಿನಗೆ ನಿಮ್ಮ ಫ್ರೆಂಡಿಗೆ ಇರುತ್ತೆ ಎಂದು ಗೌತಮ್ ಹೇಳುತ್ತಿದ್ದರೆ, ಆ ರೀತಿ ಏನೂ ಆಗಲ್ಲ ಗೌತಮ್, ಆಂಟಿ ಅಂಕಲ್ ಸಹ ಬರ್ತಾರೆ ಅಂತ ನಾನು ಊಹೆನೇ ಮಾಡಿರಲಿಲ್ಲ. ಶಿವರಾಮ್ ಅಂಕಲ್ಲೇ ಇವನನ್ನ ಇಲ್ಲಿಗೆ ಕರೆದುಕೊಂಡು ಬಂದಿರುತ್ತಾರೆ. ನಿವೇದಿತಳನ್ನು ಪ್ರದೀಪ್ಗೆ ಮದುವೆ ಮಾಡಿಕೊಳ್ಳಬೇಕೆಂದು ಅವರ ಮನಸ್ಸಿನಲ್ಲಿ ಇದೆ ಅಂತ ನನಗೆ ತುಂಬಾ ದಿನಗಳಿಂದ ಅನಿಸುತ್ತಿತ್ತು. ಇವತ್ತು ಅದು ನಿಜ ಆಯಿತು ಎಂದನು. ನಿಮ್ಮ ಅಂಕಲ್ ಕರೆದುಕೊಂಡು ಬಂದಿದ್ದಕ್ಕೆ ಅವನು ಬರಲಿಲ್ಲ, ಅವನು ಕರೆದುಕೊಂಡು ಬಂದಿದ್ದಕ್ಕೆ ನಿಮ್ಮ ಆಂಟಿ ಅಂಕಲ್ ಬಂದರು ಎಂದು ಗೌತಮ್ ಹೇಳಿದಾಗ ರಾಜೇಶ್ ನಂಬಲಾರದೆ, ನೋಡಿ ಅಂದರೆ ಪ್ರದೀಪ್ ಅವನ ಪ್ರೀತಿಯ ವಿಷಯ ಅವರಿಗೆ ಹೇಳಿ ಕರೆದುಕೊಂಡು ಬಂದನಾ ಎಂದನು. ಹೌದು ಎಂದು ಗೌತಮ್ ಹೇಳಿದಾಗ, ನಿಜಾನಾ? ಈ ವಿಷಯ ನಿನಗೇಗೆ ಗೊತ್ತು ಎಂದು ಅನುಮಾನದಿಂದ ನೋಡುತ್ತಾ ಕೇಳಿದನು ರಾಜೇಶ್. ಇವತ್ತು ಬರಬೇಕಾಗಿರುವ ಸೂರ್ಯರವರು ಯಾಕೆ ಬರಲಿಲ್ಲ ಗೊತ್ತಾ ಎಂದು ಗೌತಮ್ ಕೇಳಿದಾಗ, ಯಾಕೆ ಬರಲಿಲ್ಲ ಎಂದನು ಮೆಲ್ಲಗೆ. ನಿನ್ನ ಫ್ರೆಂಡ್ ಕಿಡ್ನಾಪ್ ಮಾಡಿಸಿದನು ಎಂದು ಹೇಳಿದ ತಕ್ಷಣ ವಾಟ್ ಎಂದು ಗಟ್ಟಿಯಾಗಿ ಕಿರುಚಿದನು ರಾಜೇಶ್. ಆ ಕೂಗಿಗೆ ಏನಾಯ್ತಪ್ಪ ಎಂದು ಹೊರಗಡೆಗೆ ಬಂದರು ವಿಶ್ವನಾಥ್ ಕಾವೇರಿ. ಅವರ ಕಡೆ ನೋಡಿ ಹಲ್ಲುಗಿಂಜಿ, ಏನೂ ಇಲ್ಲ ಅಂಕಲ್ ಎಂದನು. ಅವರು ಒಳಗಡೆಗೆ ಹೋಗಿದ ತಕ್ಷಣ ಗೌತಮ್ಗೆ ಹತ್ತಿರವಾಗಿ ಜರುಗಿ, ನೀನು ಹೇಳುವುದು ನಿಜಾನ ಗೌತಮ್? ಸೂರ್ಯನ ಪ್ರದೀಪ್ ಕಿಡ್ನಾಪ್ ಮಾಡಿಸಿದನಾ ಎಂದು ಆಶ್ಚರ್ಯ ಸಂತೋಷದಿಂದ ಕೇಳಿದನು. ಹೌದು, ಅವನು ಇವತ್ತು ಇಲ್ಲಿಗೆ ಬರ್ತಾನೆ ಅಂತ ನನಗೆ ಸ್ಟ್ರಾಂಗ್ ನಂಬಿಕೆ ಇತ್ತು. ಅದಕ್ಕೆ ಅವನ ಮೇಲೆ ಒಂದು ಕಣ್ಣಾಕಿದ್ದೆ. ನಾನು ಊಹಿಸಿದಂಗೆ ಸೂರ್ಯನನ್ನ ಕಿಡ್ನಾಪ್ ಮಾಡಿಸಿ ಇಲ್ಲಿಗೆ ಬಂದ ನಂತರ ಬಿಟ್ಬಿಟ್ಟನು ಎಂದನು. ರಾಜೇಶ್ಗೆ ನಂಬಲಾಗುತ್ತಿಲ್ಲ. ಅಂದ್ರೆ ಅವನು ನಿವೇದಿತಾಳ ಮೇಲೆ ಇರುವ ಪ್ರೀತಿಯನ್ನ ಈ ರೀತಿ ತೋರಿಸಿದ್ದಾನೆ ಅನ್ನ ಮಾತು ಎಂದು ಸಂತೋಷವಾಗಿ ಫೀಲ್ ಆದನು ರಾಜೇಶ್. ಈ ವಿಷಯ ಗೊತ್ತಾಗಿ ನಂದಿನಿ ತುಂಬಾ ಅಪ್ಸೆಟ್ ಆದಳು. ಒಂದ್ ನಿಮಿಷ ಎಂದು ಒಳಗಡೆಗೆ ಹೋದನು ಗೌತಮ್. ನಂದಿನಿ ಈ ವಿಷಯವನ್ನ ಹೇಗೆ ತೆಗೆದುಕೊಂಡಳೋ ಏನೋ. ಅವನನ್ನ ತನ್ನ ಅಕ್ಕನ ಗಂಡನನ್ನಾಗಿ ಒಪ್ಪಿಕೊಳ್ಳುವುದಕ್ಕೆ ನಂದಿನಿಗೆ ಅಷ್ಟು ಸುಲಭವಲ್ಲ ಎಂದು ದುಃಖದಿಂದ ನಿಟ್ಟುಸಿರು ಬಿಟ್ಟನು ರಾಜೇಶ್. ಗೌತಮ್ ಹೋಗುವಷ್ಟರಲ್ಲಿ ಬೆಡ್ ಮೇಲೆ ಕುಳಿತುಕೊಂಡು ಮೊಣಕಾಲುಗಳ ಮಧ್ಯೆ ಮುಖವನ್ನು ಬಚ್ಚಿಟ್ಟುಕೊಂಡಿದ್ದಾಳೆ ನಂದಿನಿ. ನಂದು ಎಂದು ಕರೆದಾಗ ನಿಧಾನವಾಗಿ ತಲೆ ಎತ್ತಿ ನೋಡಿದಳು. ಅವಳ ಮುಖವನ್ನ ಎರಡೂ ಕೈಗಳಲ್ಲಿ ಹಿಡಿದುಕೊಂಡು, ಏನು ನಂದು ಇದು? ನೀನು ಈ ರೀತಿ ದುಃಖಪಟ್ಟರೆ ಹೇಗೆ? ನಿಮ್ಮ ಅಕ್ಕನನ್ನು ನೋಡಿದ ತಾನೆ ಎಷ್ಟು ಸಂತೋಷವಾಗಿದ್ದಾಳೆ. ಎಲ್ಲ ಮರೆತು ಹೋಗಿ ನಡೆಯುವುದನ್ನು ನಾವು ಅಕ್ಸೆಪ್ಟ್ ಮಾಡದೆ ತಪ್ಪುವುದಿಲ್ಲ ಎಂದನು. ಸರಿ ಅನ್ನುವ ಥರ ತಲೆಯಾಡಿಸಿದಳು ನಂದಿನಿ. ಊಟ ಮಾಡಿ ರಾಜೇಶ್ನ ಜೊತೆ ಹೈದರಾಬಾದಿಗೆ ಹೊರಟರು. ರಾಜೇಶ್ನನ್ನ ಪ್ರದೀಪ್ ಗೆಸ್ಟ್ ಹೌಸ್ನ ಬಳಿ ಡ್ರಾಪ್ ಮಾಡಿ ಗೌತಮ್ ತನ್ನ ಮನೆಗೆ ಹೊರಟನು.
ರಾಜೇಶ್ ಬರುವುದನ್ನು ಗಮನಿಸಿ, ಇವನು ಬಂದರೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಹಾಕಿ ನನ್ನನ್ನು ಹಿಂಸಿಸುತ್ತಾನೆ ಎಂದು ಫಾಸ್ಟಾಗಿ ಓಡಿ ಹೋಗಿ ಬೆಡ್ ಮೇಲೆ ಮಲಗಿಕೊಂಡು ಬೆಡ್ಶೀಟ್ ಹೊಚ್ಚಿಕೊಂಡು ನಿದ್ದೆ ಮಾಡುವ ಥರ ನಟಿಸುತ್ತಿದ್ದಾನೆ ಪ್ರದೀಪ್. ರಾಜೇಶ್ ಡ್ರೆಸ್ ಚೇಂಜ್ ಮಾಡಿಕೊಂಡು ಪ್ರದೀಪ್ ಕಡೆ ನೋಡಿ ನಕ್ಕು, ನಟನೆ ಮಾಡಿದ್ದು ಸಾಕು ಎಂದು ಬೆಡ್ಶೀಟನ್ನು ಎಳೆದನು. ನಟನೆ ಏನೋ? ಹೌದು, ನೀನ್ಯಾವಾಗ ಬಂದೋ ಎಂದು ನಿದ್ದೆಯಿಂದ ಎದ್ದವನ ಥರ ಬಿಲ್ಡಪ್ ಕೊಟ್ಟನು ಪ್ರದೀಪ್. ರಾಜೇಶ್ ಬೆಡ್ನ ಮೇಲೆ ಪ್ರದೀಪ್ ಎದುರಿಗೆ ಕುಳಿತುಕೊಂಡು, ನಿನ್ನ ವೇಷಗಳು ನನಗೆ ಗೊತ್ತು ಬಿಡು, ಹೆಣ್ಣು ನೋಡುವ ಕಾರ್ಯಕ್ರಮಕ್ಕೆ ಬರುವುದಿಲ್ಲ ಅಂತ ಹೇಳ್ದಲ್ವಾ, ಮತ್ತೆ ಬರಬೇಕು ಅಂತ ಯಾಕೆ ಅನಿಸಿತು? ಆಂಟಿ ಅಂಕಲ್ಗೆ ಏನು ಹೇಳಿ ಕರ್ಕೊಂಡು ಬಂದೆ ಎಂದು ಓರೆಯಾಗಿ ನೋಡುತ್ತಾ ಕೇಳಿದನು ರಾಜೇಶ್. ಲೋ, ಈ ಟೈಮಲ್ಲೇ ಡಿಸ್ಕಷನ್ ಅವಶ್ಯಕತೆನಾ? ಬೆಳಗ್ಗೆಗೆ ಹೇಳ್ತೀನಿ ಬಿಡು, ಮಲ್ಕೋ, ನನಗೆ ನಿದ್ದೆ ಬರ್ತಿದೆ ಎಂದು ಮತ್ತೆ ಮಲಗಲು ಹೋದನು. ರಾಜೇಶ್ ಪ್ರದೀಪ್ ಕೈಯನ್ನು ಹಿಡಿದು ಎಳೆದು ಕುಳಿಸಿದನು. ನಾಟಕಗಳು ಆಡಬೇಡ ಕಣೋ, ನೀನು ಹೇಳುವ ತನಕ ನಾನು ಮಲಗಕ್ಕೆ ಬಿಡಲ್ಲ. ನನ್ನ ಬಳಿ ಯಾಕೋ ನಿನಗೆ ಇಷ್ಟೊಂದು ಅಟಿಟ್ಯೂಡ್ ಎಂದನು. ಅಟಿಟ್ಯೂಡ್ ಇಲ್ಲ, ಏನೂ ಇಲ್ಲ ಎಂದು ಪ್ರದೀಪ್ ಹೇಳುತ್ತಿದ್ದರೆ ಅವನನ್ನು ದಿಟ್ಟಿಸಿ ನೋಡುತ್ತಾ, ಏನಾದರೂ ನಾಚಿಕೆ ಪಡ್ತಿದ್ಯಾ ಏನು ಎಂದು ರಾಜೇಶ್ ಕಣ್ಣೊಡೆಯುವಷ್ಟರಲ್ಲಿ ತಲೆಯ ಮೇಲೆ ಒಂದು ಬಿಟ್ಟನು ಪ್ರದೀಪ್. ಒಡೆದ ಕಡೆ ಉಜ್ಜಿಕೊಳ್ಳುತ್ತಾ, ಅಯ್ಯೋ ನಿನ್ನ ಇಷ್ಟು ಜೋರಾಗಿ ಒಡೆದೆ ಯಾಕೋ, ಮೊದಲು ಏನು ನಡೀತು ಅಂತ ಹೇಳು ಎಂದನು ರಾಜೇಶ್. ಸರಿ ಹೇಳ್ತೀನಿ ಎಂದು ಪ್ರದೀಪ್ ಹೇಳಿದಾಗ, ಹೇಳು ಹೇಳು ಎಂದು ಅವನ ಹತ್ತಿರಕ್ಕೆ ಜರುಗಿ ಏನು ಹೇಳ್ತಾನಾ ಅಂತ ಎಕ್ಸೈಟಿಂಗ್ ಆಗಿ ಪ್ರದೀಪ್ ಕಡೆನೇ ನೋಡುತ್ತಿದ್ದಾನೆ. ಪ್ರದೀಪ್ ಹೇಳಲು ಸ್ಟಾರ್ಟ್ ಮಾಡಿದನು. ರಾಜೇಶ್ ಹೊರಟ ನಂತರ ಪ್ರದೀಪ್ ಮನಸ್ಸು ಮನಸ್ಸಿನ ಥರ ಇಲ್ಲ. ಪದೇ ಪದೇ ನಿವೇದಿತಳ ಮಾತುಗಳು, ರಾಜೇಶ್ನ ಮಾತುಗಳು ಕಿವಿಯಲ್ಲಿ ಗುಯ್ಗುಟ್ಟುತ್ತಿದ್ದರೆ ಅವಳು ಬೇರೆ ಯಾರಿಗೂ ಸ್ವಂತ ಆಗುತ್ತಾಳೆ ಅನ್ನೋ ಊಹೆನೇ ಅವನಿಂದ ಸಹಿಸಿಕೊಳ್ಳಲಾಗುತ್ತಿಲ್ಲ. ಫೋನಿನಲ್ಲಿ ಅವಳ ಫೋಟೋ ಓಪನ್ ಮಾಡಿ ಕೈಯಿಂದ ಮುಟ್ಟಿ ಮುಟ್ಟಿ ನೋಡುತ್ತಿದ್ದಾನೆ. ನೀವಂದ್ರೆ ಪ್ರಾಣ, ಹೆಣ್ಣು ನೋಡುವ ಕಾರ್ಯಕ್ರಮದಲ್ಲಿ ನಿಮ್ಮನ್ನ ಮಾತ್ರ ನೋಡಬೇಕು ಅಂತ ಅಂದುಕೊಳ್ಳುತ್ತಿದ್ದೇನೆ ಎಂದು ಅಳುತ್ತಿರುವ ನಿವೇದಿತಳ ರೂಪ ನೆನಪಿಗೆ ಬಂದು ಅವನ ಮನಸ್ಸೆಲ್ಲ ಏನೋ ಒಂಥರ ಅನಿಸಿತು. ಹೃದಯವನ್ನ ಯಾರೋ ಕಲಕಿದಂತಾಯಿತು. ನನ್ನನ್ನ ಇಷ್ಟೊಂದು ಪ್ರೀತಿಸುತ್ತಿರುವ ನಿನ್ನನ್ನ ದೂರ ಮಾಡಿಕೊಂಡರೆ ನನಗಿಂತ ಮೂರ್ಖ ಯಾರೂ ಇರುವುದಿಲ್ಲ ನಿವೇದಿತಾ. ನಂದಿನಿಯ ಪ್ರೀತಿ ಸಿಗದೆ ಒಂದು ಬಾರಿ ನರಕ ಅನುಭವಿಸಿದೆ. ಮತ್ತೆ ನಿನ್ನ ಸ್ವಚ್ಛವಾದ ಪ್ರೀತಿಯನ್ನ ದೂರ ಮಾಡಿಕೊಂಡು ನರಕದೊಳಕ್ಕೆ ಹೋಗಲಾರೇನು. ನಿವೇದಿತಾ, ನೀನು ನನಗೆ ಬೇಕು. ಅದು ಪ್ರೀತಿನೋ ಇಷ್ಟಾನೋ ಮತ್ತಿನ್ನೇನೋ ನನಗೆ ಗೊತ್ತಿಲ್ಲ, ಆದರೆ ನೀನು ನನಗೆ ಮಾತ್ರ ಸ್ವಂತ ಅಂತ ಅಂದುಕೊಂಡನು. ಆ ರೀತಿ ಅಂದುಕೊಳ್ಳುತ್ತಿದ್ದಂಗೆ ಅವನ ಮನಸ್ಸಿನಲ್ಲಿ ಗೂಡು ಕಟ್ಟಿಕೊಂಡಿರುವ ಅಡ್ಡುಗೋಡೆಗಳೆಲ್ಲ ಹೊರಟು ಹೋಗಿ ಮನಸ್ಸು ತುಂಬಾ ಹಾಯಾಗಿ ಗಾಳಿಯಲ್ಲಿ ತೇಲಾಡುವ ಥರ ಅನಿಸಿತು.
ಅವನ ಫೋನಿನಲ್ಲಿರುವ ನಿವೇದಿತಾಳ ಫೋಟೋಗೆ ಮುತ್ತಿಟ್ಟು I am coming dear ಎಂದು ಸಂತೋಷವಾಗಿ ಫೋನಿನಲ್ಲಿರುವ ಅವಳ ರೂಪವನ್ನು ಹೃದಯಕ್ಕೆ ಅಪ್ಪಿಕೊಂಡನು. ಇನ್ನು ಒಂದು ಕ್ಷಣವೂ ತಡ ಮಾಡದೆ ಅವನ ವ್ಯಕ್ತಿಗೆ ಕಾಲ್ ಮಾಡಿದನು. ಹಲೋ ಅಣ್ಣ, ಲೋ, ಆ ಸೂರ್ಯನ ಬಗ್ಗೆ ತಿಳಿದುಕೋ ಅಂತ ಹೇಳಿದ್ನಲ್ವಾ, ಏನಾಯಿತು ಎಂದು ಕೇಳಿದನು ಗಂಭೀರವಾಗಿ. ತಿಳಿದುಕೊಂಡಿದ್ದೀನಿ ಅಣ್ಣ, ವೀವರ್ಸ್ ಕಾಲೋನಿಯಲ್ಲಿ ಇದ್ದಾನೆ ಎಂದು ಅಡ್ರೆಸ್, ಫ್ಯಾಮಿಲಿ ಡೀಟೇಲ್ಸ್ ಎಲ್ಲ ಹೇಳಿದನು. ಒಂದೇ ಒಂದು ಗಂಟೆಯಲ್ಲಿ ಅವನನ್ನ ಕಿಡ್ನಾಪ್ ಮಾಡಿ ನಮ್ಮ ಗೋಡನ್ನೊಳಕ್ಕೆ ಕರೆದುಕೊಂಡು ಹೋಗಿ, ಮಿಸ್ ಆಗಲೇಬಾರದು, ಮತ್ತೆ ನಾನು ಹೇಳುವ ತನಕ ಬಿಡಬೇಡಿ ಎಂದನು. ಓಕೆ ಅಣ್ಣ, ಈಗಲೇ ನಮ್ಮವರನ್ನ ಕರೆದುಕೊಂಡು ಹೋಗ್ತೀನಿ ಎಂದನು ವಿನಯದಿಂದ. ಯಾವುದೇ ರೀತಿಯ ವ್ಯತ್ಯಾಸ ಬರಬಾರದು, ಮತ್ತೆ ನನಗೆ ಅಪ್ಡೇಟ್ ಕೊಡು ಎಂದು ಕಾಲ್ ಕಟ್ ಮಾಡಿ ತಕ್ಷಣವೇ ಮನೆಗೆ ಹೋದನು ಪ್ರದೀಪ್. ಒಳಗಡೆ ಹೋಗುತ್ತಿದ್ದಂಗೆ ಮಾಮ್, ಡ್ಯಾಡ್ ಎಂದು ಕಿರುಚುತ್ತಾ ಕೂಗುವಷ್ಟರಲ್ಲಿ ಶಿವರಾಮ್ ಶಾರದಾ ಗಾಬರಿಯಿಂದ ಹೊರಗಡೆಗೆ ಬಂದರು. ಟೆನ್ಷನ್ ಆಗಿ ನೋಡುತ್ತಿರುವ ಅವರ ಬಳಿ ಹೋಗಿ, ಇಲ್ಲಿ ಕುಳಿತುಕೊಳ್ಳಿ, ನಿಮ್ಮ ಬಳಿ ಒಂದು ವಿಷಯ ಹೇಳಬೇಕು ಎಂದನು. ಶಿವರಾಮ್ ಶಾರದಾ ಅಯೋಮಯವಾಗಿ ಒಬ್ಬರನ್ನೊಬ್ಬರು ನೋಡಿಕೊಂಡು ಸೋಫಾದಲ್ಲಿ ಕುಳಿತು ಏನು ಹೇಳ್ತಾನಾ ಅಂತ ಪ್ರದೀಪ್ ಕಡೆ ನೋಡುತ್ತಿದ್ದಾರೆ. ನಾನು ಒಬ್ಬ ಹುಡುಗಿಯನ್ನ ಮದುವೆ ಮಾಡಿಕೊಳ್ಳಬೇಕೆಂದು ಅಂದುಕೊಳ್ಳುತ್ತಿದ್ದೇನೆ, ಇವತ್ತು ಆ ಹುಡುಗಿಯನ್ನು ನೋಡಲು ಹೋಗುತ್ತಿದ್ದೇವೆ ಎಂದು ಹೇಳುವಷ್ಟರಲ್ಲಿ ಶಿವರಾಮ್ ಶಾರದಾ ಶಾಕಾಗಿ ನೋಡಿದರು. ಯಾರು ಕಣ ಹುಡುಗಿ? ಯಾವುದಾದ್ರೂ ಬಿಳಿ ಹುಡುಗಿಯನ್ನ ಮದುವೆ ಮಾಡಿಕೊಳ್ಳಬೇಕು ಅಂತ ಅಂದುಕೊಳ್ಳುತ್ತಿದ್ದೀಯಾ ಎಂದು ಆಂದೋಲನದಿಂದ ಕೇಳಿದಳು ಶಾರದಾ. ಅಮ್ಮ, ಅದೇನೂ ಇಲ್ಲ, ನಿಮಗೆಲ್ಲರಿಗೂ ಗೊತ್ತಿರುವ ಹುಡುಗಿನೇ ಎಂದು ಪ್ರದೀಪ್ ಹೇಳಿದಾಗ ಯಾರು ಅಂತ ಪ್ರದೀಪ್ನನ್ನೇ ದಿಟ್ಟಿಸಿ ನೋಡುತ್ತಾ ಕೇಳಿದರು ಶಿವರಾಮ್ರವರು. ನಿವೇದಿತಾ ಎಂದು ಪ್ರದೀಪ್ ಬಾಯಿಂದ ಬರುತ್ತಿದ್ದಂಗೆ ಅಷ್ಟೊತ್ತಿನ ತನಕ ಟೆನ್ಷನ್ನಿಂದ ಇರುವ ಶಿವರಾಮ್ರವರು ಆ ಹೆಸರು ಕೇಳಿ ಸಂತೋಷದಿಂದ ನಕ್ಕರು. ಶಾರದಾ ಪರಿಸ್ಥಿತಿ ಅದಕ್ಕೆ ವಿಭಿನ್ನವಾಗಿದೆ. ಕೋಪದಿಂದ ಮುಖ ಕೆಂಪೇರಿ ಸಿಟ್ಟಿನಿಂದ ಸೋಫಾದ ಮೇಲಿಂದ ಎದ್ದಳು. ಏನು ಮಾತನಾಡ್ತಿದ್ಯಾ ಪ್ರದೀಪ್? ನಿವೇದಿತಾಳನ್ನು ಮದುವೆ ಮಾಡಿಕೊಳ್ಳುವುದೇನು? ಓಡಿ ಹೋದವಳನ್ನ ಮದುವೆ ಮಾಡಿಕೊಳ್ಳುವ ಕರ್ಮ ನಿನಗೇನು ಹಿಡಿದಿದೆ? ನಾನು ಒಪ್ಪಿಕೊಳ್ಳುವುದಿಲ್ಲ ಎಂದಳು ಆವೇಶದಿಂದ. ಶಾರದಾ, ಆ ಹುಡುಗಿ ಏನಾಗಿದ್ದಾಳೆ? ಒಳ್ಳೆಯ ಗುಣವಂತಳು ಎಂದು ಪ್ರದೀಪ್ ಕಡೆ ತಿರುಗಿ, ತುಂಬಾ ಸಂತೋಷ ಪ್ರದೀಪ್, ನನ್ನ ಮನಸ್ಸಿನಲ್ಲಿ ಇರುವ ಮಾತೆ ನಿನ್ನ ಬಾಯಿಂದ ಬಂದಿತು ಎಂದರು ಅವನ ತಲೆಯ ಮೇಲೆ ಕೈಯಾಕಿ ಪ್ರೀತಿಯಿಂದ ತಲೆಯನ್ನು ಸವರುತ್ತಾ. ಏನು ರೀ, ನೀವು ಸಹ ಗೌತಮ್ನನ್ನು ಮಾಡಿಕೊಳ್ಳದೆ ಯಾರ ಜೊತೆಯಲ್ಲೋ ಹೊರಟು ಹೋಗಿ ಎರಡು ತಿಂಗಳ ನಂತರ ಮರಳಿ ಬಂದಳು. ಅವಳ ಅಂದವನ್ನು ಬಿಸಿರಿ ನನ್ನ ಮಗನನ್ನು ಬುಟ್ಟಿಯಲ್ಲೇ ಹಾಕಿಕೊಂಡಿದ್ದಾಳೆ.
ಆ ರೀತಿ ಕ್ಯಾರೆಕ್ಟರ್ ಇಲ್ಲದ ಹುಡುಗಿಯನ್ನ ನನ್ನ ಸೊಸೆಯಾಗಿ ಮಾಡಲು ನೋಡುತ್ತಿದ್ದೀರಾ ಎಂದು ಹೇಳುತ್ತಿದ್ದರೆ, ಅಮ್ಮ, ನಿವೇದಿತಳ ಬಗ್ಗೆ ತಪ್ಪಾಗಿ ಮಾತನಾಡಿದರೆ ನಾನು ಸುಮ್ಮನಿರುವುದಿಲ್ಲ ಎಂದನು ಆವೇಶದಿಂದ ಪ್ರದೀಪ್. ಅವನ ಕಡೆ ಎದುರುಕೊಂಡು ನೋಡುತ್ತಾ, ಅದಲ್ಲ ಕಣೋ ಎಂದು ಏನೋ ಹೇಳಲು ಹೋದರೆ, ಪ್ಲೀಸ್ ಸ್ಟಾಪ್ it ಮಾ, ಆ ಹುಡುಗಿಯ ಬಗ್ಗೆ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ನೀವು ಒಪ್ಪಿಕೊಂಡರೂ ಒಪ್ಪಿಕೊಳ್ಳದಿದ್ದರೂ ನಾನು ಆ ಹುಡುಗಿಯನ್ನೇ ಮದುವೆ ಮಾಡಿಕೊಳ್ಳುತ್ತೇನೆ. ನೀವು ನನ್ನ ನಿರ್ಣಯವನ್ನು ಗೌರವಿಸಿದರೆ ನನ್ನ ಜೊತೆ ಬನ್ನಿ ಎಂದನು ಸೀರಿಯಸ್ ಆಗಿ. ಪ್ರದೀಪ್ ಅಷ್ಟೊಂದು ದೃಢ ನಿರ್ಧಾರದಂತೆ ಹೇಳುತ್ತಿದ್ದರಿಂದ ಶಾಕಾದಳು ಶಾರದಾ. ಕಣ್ಣೀರಿನಿಂದ ಅವನ ಕಡೆ ನೋಡಿ, ಅಂದ್ರೆ ನಿನಗೆ ನಮಗಿಂತ ಆ ಹುಡುಗಿನೇ ಹೆಚ್ಚಾದಳ? ನನ್ನ ಮಗನನ್ನ ಅಷ್ಟೊಂದು ಮಾಯ ಮಾಡಿದ್ದಾಳೆ ಅವಳು. ನೀನು ಆ ರೀತಿ ಹೇಳುತ್ತಿದ್ದರೆ ಇನ್ನು ನಾವೇನು ಮಾಡ್ತೀವಿ, ನಿಮ್ಮಿಷ್ಟ ಎಂದು ಸೋಫಾದ ಮೇಲೆ ಕುಸಿದು ಬಿದ್ದು ಅಳುತ್ತಿದ್ದಾಳೆ. ಶಾರದಾ, ಅವನ ಸಂತೋಷಕ್ಕಿಂತ ನಮಗೇನು ದೊಡ್ಡದಲ್ಲ, ನಡಿ ಹುಡುಗಿಯ ಮನೆಗೆ ಹೋಗೋಣ ಎಂದು ಶಿವರಾಮ್ರವರು ಅವಳ ಭುಜದ ಮೇಲೆ ಕೈ ಹಾಕಿ ಸಮಾಧಾನ ಮಾಡಿದರು. ಶಾರದಾ ಇನ್ನೇನು ಮಾಡಲಾಗದೆ ಮೌನವಾಗಿ ಅವರ ಜೊತೆ ನಡೆದಳು. ಅದು ನಡೆದದ್ದು ಎಂದು ರಾಜೇಶ್ ಕಡೆ ನೋಡಿದನು ಪ್ರದೀಪ್. ರಾಜೇಶ್ ನಂಬಲಾರದೆ ನೋಡಿ, ನಿವೇದಿತಳಿಗೋಸ್ಕರ ನೀನು ಇಷ್ಟೆಲ್ಲ ಮಾಡಿದ್ದೀಯಾ ಅಂದ್ರೆ ನನಗೆ ತುಂಬಾ ಸಂತೋಷವಾಗ್ತಿದೆ ಕಣ. ಪ್ರದೀಪ್ ನಂದಿನಿಯನ್ನು ಮರೆತು ಹೋಗಿ ನಿವೇದಿತಳನ್ನು ಮನಸ್ಫೂರ್ತಿಯಾಗಿ ಅಕ್ಸೆಪ್ಟ್ ಮಾಡಿದ್ದಕ್ಕೆ ರಾಜೇಶ್ ಮನಸ್ಸು ಸಂತೋಷದಿಂದ ತುಂಬಿ ನಿಶ್ಚಿಂತೆಯಿಂದ ಉಸಿರು ಎಳೆದುಕೊಂಡನು. ಅಂತೂ ನಮ್ಮ ಪ್ರದೀಪ್ ಮತ್ತೆ ಲವರ್ ಬಾಯ್ ಥರ ಬದಲಾದನು ಎಂದಾಗ ಪ್ರದೀಪ್ ಸಣ್ಣಗೆ ಮುಗುಳ್ನಕ್ಕನು. ಓ ಮೈ ಗಾಡ್, ನೀನು ನಾಚುತ್ತಿರುವೆಯಾ? ಈಗ ಎಷ್ಟು ಮುದ್ದಾಗಿ ಕಾಣುತ್ತಿದ್ದೀಯಾ ಕಣೋ. ನಿನ್ನನ್ನು ಈ ರೀತಿ ನೋಡಿ ಎಷ್ಟು ತಿಂಗಳಾಯ್ತು ಕಣೋ. I am so happy. ದೊಡ್ಡ ಪಾರ್ಟಿ ಮಾಡ್ಕೋಬೇಕು ಎನ್ನುತ್ತಾ ಪ್ರದೀಪ್ನನ್ನು ಅಪ್ಪಿಕೊಂಡನು. ಪ್ರದೀಪ್ ಅವನ ಬೆನ್ನಿನ ಮೇಲೆ ತಟ್ಟಿ, ನನ್ನ ಜೀವನದ ಪ್ರತಿ ಹಂತದಲ್ಲಿ ನನಗೆ ಜೊತೆಯಾಗಿ ಇದ್ದೆ, thanks a lot ಎಂದು ಗಟ್ಟಿಯಾಗಿ ಅಪ್ಪಿಕೊಂಡನು ಪ್ರದೀಪ್. ರಾಜೇಶ್ ಅವನನ್ನ ಬಿಟ್ಟು, ಲೋ ಎಲ್ಲ ಓಕೆ, ಆದರೆ ನೀನು ನಿವೇದಿತಳನ್ನ ಲವ್ ಮಾಡ್ತಿರುವ ವಿಷಯ ಬಾಯಿ ತೆರೆದು ಹೇಳ್ದಾ ಇಲ್ವಾ ಎಂದು ಅನುಮಾನದಿಂದ ನೋಡುತ್ತಾ ಕೇಳಿದನು. ಇಲ್ಲ ಕಣೋ, ಏಕೆ ಹೇಳಬೇಕು ಅಂತ ಅರ್ಥವಾಗಲಿಲ್ಲ ಎಂದನು ಮೆಲ್ಲಗೆ. ಅಂದುಕೊಂಡೆ, ಅಷ್ಟೊಂದು ಈಸಿಯಾಗಿ ಹೊರಗೆ ಇಟ್ಟರೆ ನೀನು ಪ್ರದೀಪ್ ಹೇಗೆ ಹಾಕ್ತೀಯಾ ಎಂದು ತಲೆ ಹಿಡಿದುಕೊಂಡನು ರಾಜೇಶ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.